ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜನವರಿ ನಾಲ್ಕರಂದು ಸಚಿವರ ಮನೆಗೆ ಬಿಜೆಪಿ ಮುತ್ತಿಗೆ. sachin panchala ಪ್ರಕರಣ ಸಿಬಿಐಗೆ ಒಪ್ಪಿಸಲು ಬಿಜೆಪಿ ಆಗ್ರಹ. sachin panchala ಆತ್ಮಹತ್ಯೆ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಹಲವು ಪರ ವಿರೋಧ ಸೃಷ್ಟಿಯಾಗಿದ್ದು, ಈ ಪ್ರಕರಣವನ್ನ ಸಿಐಡಿ ಅಲ್ಲದೆ ಸಿಬಿಐಗೆ ಒಪ್ಪಿಸಬೇಕೆಂದು ಬಿಜೆಪಿ ಮಂಡಲ ಅಧ್ಯಕ್ಷರಾದ ನಿಂಗಣ್ಣ ಹುಳುಗೋಳ್ಕರ್ ಅವರು ಆಗ್ರಹಿಸಿದರು. ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಗುರುವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, sachin panchal ಆತ್ಮಹತ್ಯೆಗೆ ಕಾರಣ ಆಗಿರುವವರು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿಯಾಗಿದ್ರು ಅವರನ್ನ ಬಂಧಿಸಿ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ನಡೆಸಿ ಅಪರಾಧಿಗಳಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನ ಕೊಡಬೇಕು ಅಂತ ಆಗ್ರಹಿಸಿ ಜನವರಿ ನಾಲ್ಕರಂದು ಸಚಿವ ಪ್ರಿಯಾಂಕ ಖರ್ಗೆ ಅವರ ಮನೆ ಮುತ್ತಿಗೆ ಹಾಕುವ ಚಳುವಳಿಯನ್ನ ಬಿಜೆಪಿ ರಾಜ್ಯ ಅಧ್ಯಕ್ಷರಾದ ವಿಜಯೇಂದ್ರ ಯಡಿಯೂರಪ್ಪ ನೇತೃತ್ವದಲ್ಲಿ ನಡೆಯಲಿದೆ ಅಂತ ತಿಳಿಸಿದರು. ಹಾಗೂ ಈ ಚಳುವಳಿಯಲ್ಲಿ ರಾಜ್ಯ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಆರ್ ಅಶೋಕ್ ಸೇರಿದಂತೆ ರಾಜ್ಯದ ನಾಯಕರು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು. ಬಿಜೆಪಿ ಮಂಡಲದ ಪ್ರಮುಖರಾದ ಅರುಣ್ ಕುಮಾರ್ ಪಟ್ಟಣಕರ್ ಮಾತನಾಡಿ, ಜಿಲ್ಲೆಯಲ್ಲಿ ಕಾನೂನು ವ್ಯವಸ್ಥೆ ಹದಗೆಡುತ್ತಿದೆ, ಗೂಂಡಾಗಿರಿ ಸುಪಾರಿ ನೀಡುವಂತಹ ಪ್ರವೃತ್ತಿಗಳು ಬೆಳೆಯುತ್ತಿವೆ. ಶಾಸಕ ಬಸವರಾಜ್ ಮತ್ತಿಮಡು, ಚಂದ್ರು ಪಾಟೀಲ್, ಮಣಿಕಂಠ ರಾಠೋಡ್ ಆಂದೋಲನ ಶ್ರೀಗಳ ಕೊಲೆ ಬೆದರಿಕೆ ಮಾಡುವ ಮೂಲಕ ಗೂಂಡಾ ರಾಜಕೀಯವನ್ನ ಮಾಡ್ತಿದ್ದಾರೆ ಅಂತ ಆರೋಪಿಸಿದ್ರು. ಈ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಭೀಮರಾವ ಸಾಳುಂಕೆ, ಕನಕಪ್ಪ ದಂಡಗೋಲ್ಕರ್, ಬಸವರಾಜ್ ಮದ್ರಿಕಿ, ಚಂದ್ರಕಾಂತ್ ಗೊಬ್ಬರಕರ ಮಾತನಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಶಿವಕುಮಾರ್ ಹಿಂಗಿನಶೆಟ್ಟಿ, ನಾಗರಾಜ್ ಮಿಲಗಿರಿ, ಸದಾನಂದ ಕುಂಬಾರ, ಸಿದ್ದರಾಮ ಕುಸಾಳೆ, ದಿನೇಶ್ ಗೌಳಿ, ಬಸವರಾಜ್ ಬಿರಾದರ್, ನಾರಾಯಣ ಕಂಕೂರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಆ ಪತ್ರಿಕೆಗೋಷ್ಠಿಯಲ್ಲಿ ಮಾನ್ಯ ನಮ್ಮ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ಬಸವರಾಜ್ ಮತ್ತಿಮೂಡ್ ಅವರಿಗೆ ಏನದು ಸುಪಾರಿ ಕೊಟ್ಟು ಅವರ ಹೆಸರನ್ನು ಸೇರಿಸಿದ್ದಾರೆ. ಅವ್ರಿಗೆ ಅವ್ರ ಬಗ್ಗೆ ಒಳ್ಳೆಯ ಒಂದು ಕೆಲಸ ಕಾಮಗಾರಿಗಳು ಮಾಡ್ತಾಯಿದ್ದಾರೆ, ಅವ್ರ ಹೆಸರು ಬರ್ತಾ ಇದೆ, ಎರಡು ಸರಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಅವರ ಹೆಸರನ್ನು ಕೆಡಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಈ ಕಾಂಗ್ರೆಸ್ ಸರ್ಕಾರದವರು, ಕಾಂಗ್ರೆಸ್ ಗುಂಡಾಗಳು ಕೂಡಿ ಈ ಥರ ಮಾಡ್ತಾಯಿದ್ದಾರೆ. ಅದಕ್ಕೆ ಈ ಏನು ಅವ್ರು ಮಾಡುವಂಥ ವರ್ತನೆ ಇದೆ, ಅದು ನಾವು ಖಂಡಿಸ್ತೇವೆ. ಯಾಕಂದರೆ ಈ ರೀತಿ ಯಾರೇ ಜನ ಜನಸಾಮಾನ್ಯರು ಕೂಡ ಈ ರೀತಿ ಆಗಬಾರ್ದು, ಇಂಥ ಒಂದು ಘಟನೆ ಆಗಬಾರ್ದು. ನಾಳೆ ದಿನಾಂಕ ನಾಲ್ಕನೇ ತಾರೀಕು ಬೆಳಗ್ಗೆ ಜಗತ್ ಸರ್ಕಲ್ದಿಂದ ಡಿ ಸಿ ಆಫೀಸವರಿಗೆ ಒಂದು ಪ್ರತಿಭಟನೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯಧನಣ್ಣವರು ಮತ್ತು ಗೋವಿಂದ ಕಾರಜೋಳ ಅವರು ಮತ್ತು ನರ ಪ್ರತಿಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣಸ್ವಾಮಿಯವರು, ಆರ್ ಅಶೋಕ್ ಅವರವರು ಮತ್ತು ಇನ್ನಿತರ ಹನ್ನೆರಡು ಜನವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಆರ್ ಅಶೋಕ್ ಹನ್ನೆರಡು ಜನ.
ಅದಕ್ಕೆ ನಮ್ಮ ಶಹಾಬಾದ ಮಂಡಲದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಬರಬೇಕಂತ ಹೇಳಿ ನಾನೊಂದು ಮನವಿ ಮಾಡಿಕೊಳ್ತಾ ಇದ್ದೇನೆ. ಸಮಯ ಬೆಳಗ್ಗೆ ಹತ್ತು ಗಂಟೆಗೆ ಜಗತ್ ಸರ್ಕಲ್ನಿಂದ ಡಿ ಸಿ ಆಫೀಸ್ವರೆಗೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಬೇಕಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಇತ್ತೀಚೆಗೆ Bidar ಜಿಲ್ಲೆಯ sachin panchal ಅವರ ಸಾವಾಯಿತು. ಆ ಸಾವಿನ ಹಿನ್ನೆಲೆಯಲ್ಲಿ ಇಡೀ ರಾಜ್ಯ, ಇಡೀ ದೇಶ ಇವತ್ತು ಕಲಬುರಗಿಯತ್ತ ನೋಡ್ತಾ ಇದೆ. ಯಾಕೆ ಅಂತಂದರೆ ಒಬ್ಬ ಅಮಾಯಕ, ಒಬ್ಬ ಮುಗ್ಧ sachin panchal ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಕಾರಣ ಏನಪ್ಪ ಅಂತಂದರೆ ಆತನಿಗೆ ಆಗಿರ್ತಕ್ಕಂಥ ತೊಂದರೆ, ಯಾತನೆ, ಅವನಿಗೆ ಆಗಿರ್ತಕ್ಕಂಥ ಒಂದು ಟಾರ್ಚರ್ನಿಂದ. ಇವತ್ತು ಯಾರು ಕಾರಣ ಅಂತಕ್ಕಂಥದ್ದು ಡೆತ್ ನೋಟ್ನಲ್ಲಿ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ. ರಾಜು ಕಪ್ನೂರ್ ಆ್ಯಂಡ್ ಗ್ಯಾಂಗ್ ಅಂತಕ್ಕಂಥದ್ದನ್ನು ಅಲ್ಲಿ ನೋಂದಣಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ನಾಯಕರ ಬಗ್ಗೆನೂ ಕೂಡ ಅಲ್ಲಿ ಇವರು ಸುಪಾರಿ ಕೊಟ್ಟಿದ್ದಾರೆ, ಇವರು ಸ್ವಲ್ಪ ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಮ್ಮ ಚಂದು ಪಾಟೀಲ್ದವರು ಇರ್ಬೋದು, ನಮ್ಮ ನಮ್ಮ ಕಲಬುರಗಿ ಗ್ರಾಮೀಣ ಜನಪ್ರಿಯ ಶಾಸಕ ಬಸವ ಮತ್ತಿಮೂಡ್ ಸಾಹೇಬ್ರದ್ದು ಇರ್ಬೋದು, ಏನು ಹಿಂದೂ ರಾಷ್ಟ್ರವಾದಿ ಆಗಿರ್ತಕ್ಕಂಥ ನಮ್ಮ ಆಂದೋಲನ ಶ್ರೀಗಳು ಇರ್ಬೋದು, ನಮ್ಮ ಪರಾಜಿತ ಅಭ್ಯರ್ಥಿ ಏನು ಮಣಿಕಂಠ ರಾಠೋಡ್ ಇರ್ಬೋದು. ಅಂದರೆ ಕಾಂಗ್ರೆಸ್ನವ್ರ ಉದ್ದೇಶ ಏನಂತಂದರೆ ಅಲ್ಲಿ ಭಾರತೀಯ ಜನತಾ ಪಕ್ಷ ಕಟ್ತಕ್ಕಂಥ ನಾಯಕರಿಗೆ ಅಥವಾ ಆರ್ ಎಸ್ ಎಸ್ ಬಗ್ಗೆ ಗೌರವ ಇರ್ತಕ್ಕಂಥ, ಆರ್ ಎಸ್ ಚಟುವಟಿಕೆ ತೊಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾ ಇವತ್ತು ಒಂದು ಭಯದ ವಾತಾವರಣದಲ್ಲಿರ್ತಕ್ಕಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ಭಾರತೀಯ ಜನತಾ ಪಕ್ಷ ಒಂದು ದೇಶಭಕ್ತರ ಪಕ್ಷ, ಕಾಂಗ್ರೆಸ್ ಥರ ಗುಲಾಮರ ಪಕ್ಷ ಅಲ್ಲ. ಈ ಕಾಂಗ್ರೆಸ್ದವರು ಇವತ್ತು ನಮಗೆ ಭಯದ ವಾತಾವರಣದಲ್ಲಿ ಇಡುತ್ತೀವಿ ಅಂತ ಒಂದು ಏನಾದರೂ ಭ್ರಮೆ ಇದ್ದರೆ ಅವರಿಗೆ ಮತ್ತೆ ಭ್ರಮೆ ಹಿಡಿದಿರ್ತಕ್ಕಂಥದ್ದನ್ನು ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನ ಬಗ್ಗೆ ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಕಾಂಗ್ರೆಸ್ದವರು. ಇವತ್ತು ಬಾಬಾ ಸಾಹೇಬರಿಗೆ ಹೆಜ್ಜೆ ಹೆಜ್ಜೆಗೂ ಅಪಮಾನ ಮಾಡಿರ್ತಕ್ಕಂಥ ಒಂದು ಕಳಂಕ ಯಾರಿಗೆ ಸಲ್ತದೆ ಅಂತ ಅದು ಕಾಂಗ್ರೆಸ್ ಸಲ್ತದೆ. ಅವ್ರಿಗೆ ಏನಪ್ಪ ಅಂತಂದರೆ ನಮ್ಮ ನರೇಂದ್ರ ಮೋದಿಜಿಯವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದಂಥ ಸ್ಥಳ, ಅವ್ರು ಬೆಳೆದಿರ್ತಕ್ಕಂಥ ಸ್ಥಳ, ಅವರು ಅವ್ರು ಅಧ್ಯಯನ ಮಾಡಿರ್ತಕ್ಕಂಥ ಸ್ಥಳಗಳು, ಈ ಥರ ಎಲ್ಲ ಸ್ಥಳ ಪಂಚ ಸ್ಥಳಗಳಿಗೆ ಇವತ್ತು ಅಭಿವೃದ್ಧಿಗೋಸ್ಕರ ಅನುದಾನ ಕೊಟ್ಟು ಅಭಿವೃದ್ಧಿ ಮಾಡಿದ್ದಾರೆ. ಇವತ್ತು ಬುದ್ಧನ ಮತ್ತು ಸಂಬಂಧಪಟ್ಟ ಸ್ಥಳಗಳಿರ್ಬೋದು, ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಅಂದರೆ ದಲಿತರ ಬಗ್ಗೆ ನಿಜವಾದ ಕಾಳಜಿ ಇರ್ತಕ್ಕಂಥವ್ರು ನಾವು. ಬಾಬಾ ಸಾಹೇಬರು ಎಲೆಕ್ಷನ್ ನಿಂತಾಗ ಅವ್ರ ಎದುರುಗಡೆ ಅವ್ರ ಪಿ ಎಗೆ ಎಲೆಕ್ಷನ್ ನಿಲ್ಲಿಸಿದ್ರು ಕಾಂಗ್ರೆಸ್ನವರು. ಅವ್ರ ಪಿ ಎಗೆ ಎಲೆಕ್ಷನ್ ನಿಂತು ಪಿ ಎಗೆ ಸಪೋರ್ಟ್ ಮಾಡಿರ್ತಕ್ಕಂಥವ್ರು ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿ ನೈತಿಕತೆ ಇದೆ ಅವರಿಗೆ? ಸಂವಿಧಾನ ಸಂವಿಧಾನ ನೀವು ಈ ಬಗ್ಗೆ ಮಾತಾಡ್ತಿರಲ್ಲ, ಸಂವಿಧಾನ ಬಹಳಷ್ಟು ಸಲ ಚೇ ಬದಲಾವಣೆ ಮಾಡಿರ್ತಕ್ಕಂಥವ್ರು ನೀವೇ.
ಮತ್ತೆ ಸಂವಿಧಾನ ಬದಲಾವಣೆ ಮಾಡಿ ಹೊಂಟಿದ್ದಾರೆ, ಬಿಜೆಪಿ ಬದಲಾವಣೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ, ಸಂವಿಧಾನ ಬಗ್ಗೆ ಗೌರವ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ. ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ ತಕ್ಷಣವೇ ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡಿ ಹೋಗಿದಂಥ ವ್ಯಕ್ತಿ ಅಂತವ್ರು. ಆ ಥರ ಗೌರವ ಕೊಡ್ತಕ್ಕಂಥ ಒಂದು ಸಂಸ್ಕೃತಿ ನಮ್ಮ ನಾಯಕರಲ್ಲಿದೆ. ಅದು ನಮ್ಮ ಆರ್ ಎಸ್ ಎಸ್ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.